ಸ್ನೇಹಿತರೆ, ನಾನಿವತ್ತು ಹಳ್ಳಿ ಶೈಲಿಲಿ ಮಾಡುವಂಥ ಗೊಡ್ಗಾರನ ಮಾಡ್ತಾಯಿದ್ದೀನಿ. ಜ್ವರದ ಬಾಯಿಗೆ ಭಾಳ ರುಚಿಯಾಗಿರುತ್ತೆ ಈ ಒಂದು ಗೊಡ್ಗಾರ. ಮಾಡೋದು ಕೂಡ ತುಂಬ ಸುಲಭ. ಇದನ್ನು ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಚಪಾತಿ, ಮಸಾಲೆ ರೊಟ್ಟಿಗಳಿಗೆಲ್ಲ ನಾವು ಇದನ್ನು ಗೊಡ್ಗಾರನ ಬಳಸ್ಬೋದು. ಸ್ವಲ್ಪ ತೆಳುವಾಗಿ ಮಾಡಿಕೊಂಡು ಇದಕ್ಕೆ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಕೊಂಡು ನಾವು ಮುದ್ದೆ ಕೂಡ ಈ ಒಂದು ಗೊಡ್ಗಾರನ ಬಳಸ್ಕೋಬೋದು. ಭಾಳ ರುಚಿಯಾಗಿರುತ್ತೆ, ನಾಲ್ಗೆಗೆ ಒಂದು ಒಳ್ಳೆ ಹಿತ ಕೊಡುತ್ತೆ ಇದು ಜ್ವರದ ಬಾಯೆಲ್ಲ ಇದ್ದರೆ. ಇದಕ್ಕೊಂದು ಫಿಲ್ಟರ್ ಕಾಫಿ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ನನ್ನ ಹೆಸರು ರೇಖಾ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಸ್ಟವ್ನ ಹಚ್ಕೊಂಡು ಒಂದು ಹಂಚನ್ನ ಇಟ್ಕೊತಾ ಇದ್ದೀನಿ. ಅದಕ್ಕೆ ಒಂದು 5ರಿಂದ 6 ಗುಂಟೂರು ಮೆಣಸಿನ್ಕಾಯಿ, ಖಾರಕ್ಕೆ ತಕ್ಕಷ್ಟಿರಲಿ, 10 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಸ್ವಲ್ಪ ಖಾರ ಕಮ್ಮಿ ಇದ್ದರೆ ನಡೆಯುತ್ತೆ ನನಗೆ, ಆದರೆ ನೀವು ಖಾರ ಹೆಚ್ಚಾಗಿ ತಿನ್ನೋ ಅಂಥವ್ರಿದ್ದರೆ ಸೇಮ್ ಕ್ವಾಂಟಿಟಿ 10 ಮೆಣಸಿನ್ಕಾಯಿ ಗುಂಟೂರು ಹಾಕಿದ್ರೆ 10 ಮೆಣಸಿನ್ಕಾಯಿ ಬ್ಯಾಡಗಿ ಹಾಕ್ಕೊಳ್ಳಿ, ಕರೆಕ್ಟಾಗಿರುತ್ತೆ ಖಾರ ನಿಮಗೆ. ನನಗೆ ಸ್ವಲ್ಪ ಖಾರ ಕಮ್ಮಿ ಬೇಕು. ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಒಂದು 10 ಎಸಲಾಗುವಷ್ಟು ಕರಿಬೇವಿನ ಸೊಪ್ಪು. ಇದನ್ನು ಕೂಡ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕಾಗುತ್ತೆ ಕಮ್ಮಿ ಉರಿನಲ್ಲಿ. ಮೆಣಸಿನ್ಕಾಯಿನ ಚೆನ್ನಾಗಿ ಹುರಿದು ಎತ್ತಿಟ್ಕೊಂಡಿದ್ದೀನಿ. ಈಗ 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆನ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಉರಿ ಕಮ್ಮಿನಲ್ಲೇ ಇರಲಿ, ಯಾಕೆಂದರೆ ಯಾವುದು ಪದಾರ್ಥ ಸೀಬಾರ್ದು, ಸೀದ್ರೆ ಕಹಿ ಬಂದ್ಬಿಡುತ್ತೆ ಈ ಚಟ್ನಿ. ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ ನಿಧಾನವಾಗಿ. ಸ್ನೇಹಿತರೆ, ಇದಂತೂ ಜ್ವರದ ಬಾಯಿಗೆ ಬಹಳ ರುಚಿಯಾಗಿರುತ್ತೆ ಚಟ್ನಿ. ಒಂದ್ಸಲ ಟ್ರೈ ಮಾಡಿ ನೋಡಿ ಗೊಡ್ಗಾರ. ಈಗ ಹುರಿದಿದ್ದಾಯಿತು. ನಾನು ಈ ಎಲ್ಲ ಪದಾರ್ಥಗಳನ್ನು ಹುರ್ಕೊಂಡಿದ್ದೀನಿ, ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಕಾಲು ಭಾಗ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣನ್ನ ನೆನೆಸಿಟ್ಕೊಂಡಿದ್ದೀನಿ. ನಾನು ಮಾಡ್ತಾಯಿರೋ ಚಟ್ನಿ ಕ್ವಾಂಟಿಟಿ ಸ್ವಲ್ಪ ಕಮ್ಮಿನೇ ಇದೆ, ಅದಕ್ಕೆ ನಾನಿಷ್ಟು ಹುಣಸೆಹಣ್ಣನ್ನ ತೊಗೊಂಡಿದ್ದೀನಿ. ಸ್ನೇಹಿತರೆ, ಈ ಒಂದು ಚಟ್ನಿನ ನೀವು ಇನ್ನೂ ಹೆಚ್ಚಾಗಿ ಮಾಡಿ ತಿಂಗಳಾನ್ಗಟ್ಲೆ ಇಟ್ಕೋಬೋದು ಫ್ರಿಜ್ಜಲ್ಲಿ. ಆದರೆ ಫ್ರಿಜ್ ಇಲ್ಲದೇ ಹೊರಗಡೆ ಒಂದು ವಾರಗಟ್ಲೆ ಇಟ್ಕೋಬೋದು. ಆದರೆ ಹುಣಸೆಹಣ್ಣನ್ನ ಕುದಿಸ್ಕೊಂಡು ಹಾಕ್ಕೋಬೇಕಾಗತ್ತೆ. ಇನ್ನು ಹುಣಸೆಹಣ್ಣಿನ ಕುದಿಸ್ಕೊಂಡು ಅದೇ ನೀರನ್ನ ಬಳಸ್ಕೊಂಡು ಚಟ್ನಿನ ರುಬ್ಕೋಬೇಕಾಗತ್ತೆ. ನೀರು ಬೇರೆ ನೀರು ಹಾಕ್ಬಾರ್ದು. ಹಂಗಾದರೆ ಇದು ವಾರಾನ್ಗಟ್ಲೆ ಆಚೆ ಕಡೆ ಇರುತ್ತೆ. ಇಲ್ಲಾಂದರೆ ಫ್ರಿಜ್ಜಿಗೆ ಇಟ್ಕೋಬೇಕಾಗತ್ತೆ. ತಿಂಗಳಾನ್ಗಟ್ಲೆ ಇಟ್ಕೋಬೋದು ಇದನ್ನು, ಚೆನ್ನಾಗಿರುತ್ತೆ. ನೋಡಿ, ನಾನು ಹುರಿದಂಥ ಪದಾರ್ಥ ಎಲ್ಲದನ್ನು ಹಾಕಿದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಫಸ್ಟೇ ಇದಕ್ಕೆ ನೀರನ್ನೇನು ಹಾಕ್ಕೊಳಕ್ಕೆ ಹೋಗಬಾರ್ದು. ಈಗ ಇದನ್ನು ಹಾಕಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೋಬೇಕು. ನಾನು ಕಲ್ಲುಪ್ಪನ್ನ ಹಾಕ್ಕೊತಾ ಇದ್ದೀನಿ. ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನೋಡಿ, ಹುಣಸೆಹಣ್ಣು ನೆನೆಸಿಟ್ಟಿದ್ನಲ್ವ, ಆ ಹುಣಸೆಹಣ್ಣೆ ಹಾಕ್ಕೊತಾ ಇದ್ದೀನಿ. ತುಂಬ ಏನು ಇವಾಗ ನೀರು ಹಾಕ್ಬಾರ್ದು. ಚೆನ್ನಾಗಿ ಇದನ್ನು ಒಂದೆರಡು ಸುತ್ತು ಸುತ್ತಿಸ್ಕೊತೀನಿ, ಯಾಕೆಂದರೆ ಇದೆಲ್ಲ ಚೆನ್ನಾಗಿ ಪುಡಿ ಆಗಲಿ. ನೋಡಿ, ಚೆನ್ನಾಗಿ ಪುಡಿಯಾಗಿತ್ತು. ಇವಾಗ ನಾನು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ರುಬ್ಕೋಬೇಕಾಗುತ್ತೆ. ಈ ಖಾರ ಸ್ವಲ್ಪ ಗಟ್ಟಿಯಾಗಿದ್ದರೆ ಚೆಂದ, ಹಂಗಾಗಿ ಸ್ನೇಹಿತರೆ ನೋಡಿ, ರುಬ್ಬಿದ್ದಾಯಿತು. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಖಾರ ಕೂಡ ಹಾಗೆ ಇದೆ. ಖಾರ, ಉಪ್ಪು, ಖಾರ, ಹುಳಿ ಎಲ್ಲ ಕರೆಕ್ಟಾಗಿದೆ ನೋಡಿ. ಈ ಹದಕ್ಕಿರಬೇಕು, ಭಾಳ ರುಚಿಯಾಗಿರುತ್ತೆ. ನೀವು ತಿಂಗಳಾನ್ಗಟ್ಲೆ ಇಟ್ಟರೂ ಕೂಡ ಈ ಒಂದು ಚಟ್ನಿ ಹಾಳಾಗಲ್ಲ. ನಾನು ಹೇಳ್ದಂಗೆ ಹುಣಸೆಹಣ್ಣನ್ನು ಕುದಿಸಿ ಹಾಕ್ಕೊಂಡ್ರೆ ಇದು ವಾರಾನ್ಗಟ್ಲೆ ಹೊರ್ಗಡೆನೇ ಇಟ್ಕೋಬೋದು. ಈಗ ನಾನು ಇದಕ್ಕೆ ರಾಗಿ ರೊಟ್ಟಿ ಮಾಡ್ಕೊಂಡಿದ್ದೀನಿ. ಎಣ್ಣೆ ಏನೂ ಬಳಸಿಲ್ಲ, ಮಸಾಲೆ ರಾಗಿ ರೊಟ್ಟಿನೇ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಯಾಕೆಂದರೆ ಚಟ್ನಿಲೇ ಭಾಳಷ್ಟು ಖಾರ ಇರುತ್ತೆ ಅಂತ ನನಗೆ ಹಾಕ್ಕೊಂಡಿಲ್ಲ. ನಾನು ಹಂಗೆ ರೊಟ್ಟಿ ಮಾಡಿಕೊಂಡೆ. ಅದ್ರ ಜೊತೆ ನನಗೆ ಈರುಳ್ಳಿ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ನಾನು ಮಾಡಿದಂಥ ಗೊಡ್ಗಾರ ಭಾಳ ರುಚಿಯಾಗಿತ್ತು ಸ್ನೇಹಿತರೆ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋನ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಪೂರ್ತಿ ವಿಡಿಯೋನ ನೋಡಿ. ಇದ್ರ ಜೊತೆ ನಾನಿವತ್ತು ಫಿಲ್ಟರ್ ಕಾಫಿ ಕೂಡ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ತುಂಬ ಜ್ವರ ಇತ್ತು, ಹಂಗಾಗಿ ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ ಇಷ್ಟು ದಿನ, ಸಾರಿ. ಮತ್ತು ನಾನು ಇವತ್ತಿಂದ ಎಲ್ಲ ನನ್ನ ಕ್ಲೌಡ್ ಕಿಚನೆಲ್ಲ ನಾನು ಶುರು ಮಾಡಿದ್ದೀನಿ. ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ. ಈ ಒಂದು ರೆಸಿಪಿನ ಮಾಡಿ, ಭಾಳ ಇಷ್ಟ ಆಗುತ್ತೆ ನಿಮಗೆ. ನಿಮ್ಮ ಮನೇಲಿ ಹೇಗೆ ಅನ್ನಿಸ್ತು ಈ ಒಂದು ಸ್ಪೈಸಿ ಚಟ್ನಿ ಮಾಡಿದಾಗ ನಿಮಗೆಲ್ಲ ಯಾವ ರೀತಿ ಇಷ್ಟ ಆಯಿತು ಅನ್ನೋದನ್ನು ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಹೇಗನ್ನಿಸ್ತು ಅಂತ, ಟೇಸ್ಟ್ ಯಾವ ರೀತಿ ಬಂತು ಅಂತ. ಖಂಡಿತ ಇದು ನಿಮ್ಗೆ ಇಷ್ಟ ಆಗುತ್ತೆ, ಒಮ್ಮೆ ಟ್ರೈ ಮಾಡಿ. ಸ್ವಲ್ಪ ಖಾರ ಖಾರವಾಗಿ, ಉಪ್ಪು ಖಾರ ಹುಳಿ ಎಲ್ಲ ಒಳ್ಳೆ ಹದವಾಗಿರುತ್ತೆ. ನೀವು ಉಪ್ಪು ಸಾರಿನ ಖಾರದ ಥರ ಕೂಡ ಇದನ್ನು ಬಳಸ್ಕೋಬೋದು, ಭಾಳ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿಲ್ಲ, ಕಲರ್ ಬದಲಾಗುತ್ತೆ ಅಂತ ಹಂಗಾಗಿ. Thank you so much video ನೋಡಿದ್ದಕ್ಕೆ. ಮತ್ತೆ ಸಿಗ್ತೀನಿ. ಎಲ್ರಿಗೂ ಕೂಡ ನಮಸ್ಕಾರ.